ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಮೌಲ್ಯ ತನಗಾಗಿ ತಮ್ಮ ಮಗುವನ್ನು ಕೊಂದವರನ್ನು ಕಂಡುಹಿಡಿಯಲು ಸಹಾಯ ಕೋರಿದಾಗ ವೃಷಭ್ ಏನೊಂದೂ ಉತ್ತರಿಸಲಿಲ್ಲ. ನಂತರ ಆಕೆ ಊಟ ಮಾಡಿಲ್ಲ ಎಂದು ತಿಳಿದಾಗ ಆಕೆ ಇಲ್ಲಿಗೆ ಬಂದಾಗಿನಿಂದ ಏನೂ ಸರಿಯಾಗಿ ತಿಂದಿಲ್ಲ ಎನ್ನುವ ಕಾಳಜಿ ಮೇರೆಗೆ ರೂಮಿಗೆ ಬಂದ. ಆಕೆ ಕಿಟಕಿ ತೆರೆದು ತಣ್ಣನೆಯ ಗಾಳಿ ತೆಗೆದುಕೊಳ್ತಾ ನಿಂತಿದ್ಲು. ಬಾಗ್ಲ ಶಬ್ದಕ್ಕೆ ಈತನ ಕಡೆ ನೋಡಿ ನಕ್ಕಳು. ನಿಜ ಹೇಳಬೇಕು ಅಂದರೆ ವೃಷಭ್ನ ಬಿಟ್ಟು ಮೂರು ತಿಂಗಳು ದೂರ ಇದ್ದಾಗಿಂದ ಇಲ್ಲಿಯವರೆಗೂ ಒಮ್ಮೆಯೂ ಈ ರೀತಿ ಮನಸ್ಸಿನಾಳದಿಂದ ನಗು ಬೀರಿರಲಿಲ್ಲ. ಪ್ರತಿದಿನ ಅವನಿಂದ ದೂರಾದೆ ಎನ್ನುವ ಗೋಜು ಗೊಂದಲದಲ್ಲೇ ಮುಳುಗಿದ್ಲು. ತನ್ನ ಎದೆ ಹುಬ್ಬಿಸಿಕೊಂಡು ನೇರವಾಗಿ ಅವಳ ಮುಂದೆ ಬಂದು ಗುರಾಯಿಸುವ ಹಾಗೆ ನಿಂತ. ಅವನ ಸುಡುವ ನೋಟಕ್ಕೆ ತನ್ನ ತಣ್ಣನೆಯ ನೋಟ ಸೇರಿಸಿದ್ಲು. ಮೂಗು ಸಿಂದಡಿಸಿ, ಏನ್ ಸ್ಟ್ರೈಕ್ ನಡೆಸ್ತಿದ್ಯಾ? ಯಾವ ಮನೆ ಸೀಲಿಂಗ್ ಬಿದ್ದಿದೆ ಅಂತಾನೋ, ಯಾವ ರಸ್ತೆ ಕಿತ್ತೋಗಿದೆ ಅಂತಾನೋ ಎಂದ. ಅವನ ಕಂಚಿನ ಕಂಠದಲ್ಲಿ ಈ ರೀತಿ ಪ್ರಶ್ನೆ ಬಂದಾಗ ನಗುತ್ತಾ ಉತ್ತರಿಸುವ ಹಾಗೆ, ನನ್ನ ಆದರ್ಶ ಪತಿಯ ಹೃದಯದ ಬಾಗಿಲಿಗೆ ಎಂಟ್ರಿ ಟಿಕೆಟ್ ಬೇಕು ಅಂತ ಎಂದಳು ಅವನ ಎದೆ ಮುಟ್ಟಿ. ಕೈ ಕಿತ್ತು ಪಕ್ಕಕ್ಕೆ ತಳ್ಳಿ, ಮತ್ತೆ ಊಟ ತಿಂಡಿ ಯಾಕೆ ಬಿಟ್ಟಿದ್ಯಾ? ತಿನ್ ಹೋಗು, ಸ್ಟ್ರೈಕ್ ಮಾಡೋಕೆ ಶಕ್ತಿ ಬೇಕಲ್ವಾ ಎಂದು ಗಡಸು ಧ್ವನಿ ಬಳಸಿ ಕೇಳಿದ. ಓ how sweet ನೀನು ಏಪಿ, ನಾನು ತಿಂದಿಲ್ಲ ಅಂತ ಎಷ್ಟು ಫೀಲ್ ಆಗ್ತೀಯಾ ಎಂದಾಗ ಅವಳ ಹಾಗೆ ನಗುವ ಹುಡುಗ, ಖಂಡಿತ ನಿನ್ನ ಮೇಲೆ ಕಾಳಜಿ ಇದೆ, ಯಾಕಂದ್ರೆ ನಿನಗೆ ಈ ಹೃದಯಕ್ಕೆ ಟಿಕೆಟ್ ಸಿಗಲ್ಲ, ಸಿಗುತ್ತೆ ಅಂತ ಸ್ಟ್ರೈಕ್ ಮಾಡ್ತಾ ಸ್ಟ್ರೈಕ್ ಮುಗಿಯದೆ ಸೀದಾ ಮೇಲಕ್ಕೆ ಟಿಕೆಟ್ ತಗೊಂಡ್ರೆ ಕಷ್ಟ ಎಂದ. ಅವಳ ಮುಖ ಚಿಕ್ಕದಾಯಿತು. ತಕ್ಷಣ ಅವಳ ಕಣ್ಣಲ್ಲಿ ಕಣ್ಣಿಟ್ಟು, ನಂಬಿಕೆ ಅನ್ನೋದು ಕನ್ನಡಿ ಇದ್ದಂಗೆ, ಒಂದು ಸಲ ಹೊಡೆದೋದ್ರೆ ಮತ್ತೆ ಬರಲ್ಲ ಎಂದವನು ಮುಂದೆ ಏನೋ ಹೇಳೋ ಮುಂಚೆಯೇ, ಹೌದು, ಆದರೆ ನಾನು ಬದಲಾಗಿದ್ದೀನಿ, ಈ ಬದಲಾವಣೆಗೆ ಒಂದು ಅವಕಾಶ ಅಗತ್ಯ. ಹೊಡೆದಿರೋ ಕನ್ನಡಿ ಬಿಸಾಕಿ ಹೊಸ ಕನ್ನಡಿ ತರೋದು ಕಷ್ಟ ಏನಲ್ಲ ಅಲ್ವಾ ವೃಷಭ್ ವರ್ಧನ್ ಅವ್ರಿಗೆ ಎಂದಳು. ಮಾತು ಬರೀ ಕನ್ನಡಿ ವಿಚಾರ ಆಗಿದ್ರೆ ಒಂದಲ್ಲ ಡಜನ್ ಕನ್ನಡಿ ತರ್ಬೋದಿತ್ತು. ಮಾತು ನಂಬಿಕೆಯ ಪ್ರಶ್ನೆ ಆಗಿದೆ. ಅದು ನಿಜ, ಮನೆ ಒಡೆಯೋ ಗುಣ ಇರೋರಿಗೆ ನಂಬಿಕೆಯ ಪ್ರಶ್ನೆ ಎಲ್ಲಾಗುತ್ತೆ ಅರ್ಥ ಎಂದು ವ್ಯಂಗ್ಯದ ನಗು ನೀಡಿದ. ಆ ಮಾತು ಅವಳಿಗೆ ನೋವು ತರಿಸಿದ್ರು. ನೀವೇನಂದ್ರೂ ನಾನು ಕ್ಷಮೆ ಕೇಳೋದು ಬಿಟ್ಟು ಕೋಪ ಮಾಡ್ಕೊಳ್ಳೋದಿಲ್ಲ, ಕೋಪ ತರಿಸೋ ದಾರಿ ಚೇಂಜ್ ಮಾಡಿ ವೃಷಭ್ ಎಂದು ಸಹನೆಯ ಮಾತಾಡಿದ್ಲು. ಈ ಹಿಂದೆ ಈ ರೀತಿಯ ಸಹನೆ ಅವಳಲ್ಲಿ ಆತ ನೋಡೇ ಇರಲಿಲ್ಲ. ಕೊಂಚ ಅಚ್ಚರಿ ಅನ್ಸಿದ್ರು ತೋರಿಸ್ಕೊಳ್ದೆ, ಆಯ್ತು ಆಯ್ತು ಊಟ ಮಾಡು ನಡಿ ಎಂದ. ಮೊದಲು ಉತ್ತರ ಕೊಡಿ, ನನಗೆ ಸಹಾಯ ಮಾಡ್ತೀರಾ ಎಂದಳು. ಏನು ಬ್ಲ್ಯಾಕ್ ಮೇಲ್ ಮಾಡ್ತಿದ್ಯಾ ಎಂದವನ ಕಣ್ಣಲ್ಲಿ ಕಣ್ಣಿಟ್ಟು, ಬ್ಲ್ಯಾಕ್ ಮೇಲ್ ಮಾಡಿ ಬಗ್ಸೋಕೆ ಆಗುತ್ತಾ ಈ ನನ್ನ ಆದರ್ಶ ಪತಿನ ಎನ್ನುತ್ತಾ ಜೇನಂತ ಧ್ವನಿಯಲ್ಲಿ ಕೇಳ್ತಾ ತೀರಾ ಹತ್ತಿರಕ್ಕೆ ಬಂದಿದ್ಲು ಮೌಲ್ಯ. ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಮೌಲ್ಯ ಮೇಡಮ್ ಎಂದ.
ಡಿಸ್ಟೆನ್ಸ್ ಇರಬಾರ್ದು ಅಂತಾನೆ ಈ ಲೈಸೆನ್ಸ್ ಪಡೆದಿರೋದು. ಇದರ ವ್ಯಾಲಿಡಿಟಿ ಬಗ್ಗೆ ಗೊತ್ತಲ್ವಾ ನಿಮಗೆ? ಲೈಫ್ ಲಾಂಗ್ ಎಂದು ತಾಳಿ ತೋರಿಸಿ ನಕ್ಕಳು. ಇರಬಹುದು, ಅದರ ವ್ಯಾಲಿಡಿಟಿ ಬಗ್ಗೆ ರಿಸರ್ಚ್ ಮಾಡಿರೋರಿಗೆ ಅದರ ಮಹತ್ವ ಕೂಡ ಗೊತ್ತಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ವೇನೋ ಎಂದು ಹೀಯಾಳಿಸಿದ. ಈಗ ಅದರ ಮಹತ್ವ ತುಂಬ ಚೆನ್ನಾಗಿ ಗೊತ್ತಾಗಿದೆ. ಅದಕ್ಕೆ ಎಂಥ ಪರಿಸ್ಥಿತಿ ಬಂದರೂ ಇದು ಗೆಲ್ತೀನಿ ಅಂತ ಇಲ್ಲಿರೋದು ಎಂದಳು ಆತ್ಮವಿಶ್ವಾಸದ ಧ್ವನಿಯಲ್ಲಿ. ನೋಡೋಣ, ಆದರೆ ಅಲ್ಲಿವರೆಗೂ ಬದುಕಿರ್ಬೇಕು ಅಂದರೆ ಬಂದು ತಿಂದು ಜೀವ ಉಳಿಸ್ಕೊ ಎಂದು ಹೊರಟಿದ್ದ. ಆದರೆ ಅವನ ಕೈ ಬಿಡದೆ ತಡೆದವಳು, ವೃಷಭ್ ಪ್ಲೀಸ್ ನನಗೆ ಒಂದು ಚಾನ್ಸ್ ಕೊಡಿ ಎಂದು ಕಣ್ಣೀರಾಕುತ್ತಾ ಕೇಳಿದ್ಲು. ಅವಳ ಕಣ್ಣೀರಿಗೆ ಕರಗದೆ ನಗುವ ಹುಡುಗ, ಡ್ರಾಮಾ ಬಿಡು ಮೌಲ್ಯ, ಈ ಜನ್ಮಕ್ಕೆ ನೀನು ನನ್ನ ಪಕ್ಕ ನಿಲ್ಲುವ ಅರ್ಹತೆ ಕಳ್ಕೊಂಡಿದ್ಯಾ ಎಂದವನು, ಆದರೆ ಬಂದು ತಿನ್ನು, ಎಲ್ಲ ಹಾಗೆ ಸಾಯಿ, ನನಗೇನು ಪ್ರಾಬ್ಲಮ್ ಇಲ್ಲ, ಎಲ್ಲ ನಿನ್ನಿಷ್ಟದ ಹಾಗೆ ಅಲ್ವಾ ನೀನು ಮಾಡೋದು, ಈಗಲೂ ಅದೇ ಮಾಡು ಎಂದು ಕೈ ಬಿಡಿಸಿಕೊಂಡು ಅಲ್ಲಿಂದ ಹೊರ ನಡೆದ. ಈಗಲಾದರೂ ತನಗೆ ಒಲಿತಾನೆ ಅನ್ಕೊಂಡ್ಲು, ಆದರೆ ಮುನಿಸ್ಕೊಂಡು ಹೋಗಿದ್ದ. ಇತ್ತ ತಾಯಿ ಮಂಗಳಾಗೆ ಮಗಳದೇ ಚಿಂತೆ. ಅವಳು ಒಂದು ಕಾಲ್ ಬಂದಿಲ್ಲ, ಹೇಗಿದ್ದಾಳೆ ಅನ್ನೋದು ಗೊತ್ತಿಲ್ಲ, ಏನು ಮಾಡ್ತಾ ಇದ್ದಾಳೆ ಅನ್ನೋದು ಸುಳಿವಿಲ್ಲ ಎಂದು ಚಿಂತೆಗೆ ಬಿದ್ದಿದ್ರು. ಅಮ್ಮ ಊಟ ಮಾಡಮ್ಮ ಸ್ವಲ್ಪ ಎಂದು ಶ್ರೇಯಾ ಕರೆಯಲು ಬಂದಾಗ, ಬೇಡ ಕಣೆ, ಅಲ್ಲಿ ಮೌಲ್ಯ ತಿನ್ಲೋ ಇಲ್ವೋ, ವೃಷಿ ಅವಳನ್ನು ಹೇಗೆ ನಡೆಸ್ಕೊಳ್ತಿದ್ದಾನೋ ಏನೋ ಎಂದರು ಚಿಂತಿಸುತ್ತಾ. ಅಮ್ಮ ಇದಕ್ಕೆಲ್ಲ ಹೊಣೆ ಯಾರು ಹೇಳು? ಅವಳೇ ಅಲ್ವಾ ತನ್ನ ಸೌಂದರ್ಯಕ್ಕಾಗಿ ತನ್ನ ಮಗುವನ್ನು ಬಲಿ ಕೊಟ್ಲು. ಈಗ ಇದಕ್ಕೆಲ್ಲ ಅವನು ಉತ್ತರ ಕೊಡ್ತಾನೆ. ಮಗುವಿಗೆ ಜನ್ಮ ಕೊಟ್ಟು ತಾಯಿ ಆಗ್ತಾಳೆ ಅಂತ ಆಸೆ ಪಟ್ಟ ಗಂಡನಿಗೆ ಮೋಸ ಮಾಡಿ ಮಗು ತೆಗ್ಸಿದ್ರೆ ಯಾರು ತಾನೇ ಸುಮ್ಮನೆ ಇರ್ತಾರೆ? ನನಗೆ ಮಗ ಇದ್ದಾನೆ ಆದರೆ ಎಂದು ಮುಂದೆ ಹೇಳಲಾಗದೆ ಬಿಕ್ಕುತ್ತಾ ಅತ್ತಳು ಶ್ರೇಯಾ. ಅವಳು ಕಣ್ಣು ಒರೆಸುತ್ತಾ, ಶ್ರೇಯಾ ನೀನು ಅಳ್ಬೇಡ ಕಣೆ, ನಿಂಗೆ ನಾವೇ ಎಲ್ಲ ಸೇರಿ ಆ ಹುಡುಗನನ್ನು ಮದುವೆ ಮಾಡಿಸಿದ್ದು ಅಲ್ವಾ, ಅವನ ಬಗ್ಗೆ ತಿಳಿದೇ ಮದುವೆ ಮಾಡಿಸಿದ್ದು. ಆದರೆ ಅವನು ರಾತ್ರೋರಾತ್ರಿ ಕಾಣೆಯಾಗಿ ನಿನ್ನ ಮಗುನ ಬಿಟ್ಟು ನಿನ್ನ ಬಿಟ್ಟು ಹೋದ. ಇದನ್ನು ನೋಡಿದ ಮೌಲ್ಯ ನಿನ್ನ ಮಗುನ ಯಾವ ಕುಂಟು ಕೊರತೆ ಬಾರದ ಹಾಗೆ ನೋಡ್ಕೊಳ್ಳಲು ಸಿಟಿಗೆ ಹೋಗಬೇಕಾಯ್ತು. ಅಲ್ಲಿ ಆ ನನ್ನ ತಂಗಿ ಸರಿತಾ ಸಹವಾಸಕ್ಕೆ ಬಿದ್ದು ಅಹಂ ದುರಹಂಕಾರ ಬೆಳೆಸ್ಕೊಂಡು ಹಣದ ದರ್ಪದ ಜೊತೆ ಬದುಕೋದು ಕಲಿತ್ಲು. ಆಗ ನಮಗೆಲ್ಲ ದೂರ ಆದ್ಲು, ಅವಳ ತಂದೆಗೆ ದೂರ ಆದ್ಲು. ನಂತರ ವೃಷಭ ಭೇಟಿ ಅವಳ ಬದುಕಲ್ಲಿ ದೊಡ್ಡ ತಿರುವು ನೀಡ್ತು. ಅವನೊಂದಿಗೆ ಹೇಗೆಲ್ಲ ಬಾಳ್ಬೇಕಿತ್ತು ಅವಳು, ಆದರೆ ಅವನಿಂದ ದ್ವೇಷಕ್ಕೆ ಗುರಿಯಾದ್ಲು. ಗಂಡನ್ಗಿಂತ ಅವಳಿಗೆ ಬೇರೆಯವ್ರ ಹೇಳಿಕೆಯೇ ಹೆಚ್ಚಾಯಿತು. ಈಗ ನೋಡು, ಮೂರನೇವ್ರು ಬಂದು ಸಹಾಯ ಮಾಡ್ತಿದ್ದಾರಾ? ತಿಳಿಯದೆ ಆಗ ತಪ್ಪು ಮಾಡಿದ್ದಾಳೆ. ಆದರೆ ಈಗ ನನ್ನ ಮಗಳಲ್ಲಿ ಪಶ್ಚಾತ್ತಾಪ ಇದೆ ಕಣೆ ಶ್ರೇಯಾ. ಅವಳಿಗೊಂದು ಚಾನ್ಸ್ ಕೊಟ್ಟರೆ ಹೇಗೋ ಬಾಳ್ವಿಕೆ ನೋಡ್ತಾಳೆ. ನನ್ನ ಮಕ್ಕಳು ಇಬ್ಬರಲ್ಲಿ ಒಬ್ಬರನ್ನಾದರೂ ಗಂಡನ ಜೊತೆಗೆ ನೋಡಬಹುದು ಎಂದು ಅತ್ತರು ಮಂಗಳ. ಅಮ್ಮನ ಮಾತಿಗೆ ಶ್ರೇಯಾ ಕಣ್ಣು ಸಹ ತುಂಬಿತು. ಅವಳಿಗೂ ವಯಸ್ಸು ಇನ್ನೂ ಮೂವತ್ತು ಮೀರಿಲ್ಲ, ಐದು ವರ್ಷದ ಪುಟ್ಟ ಮಗನಿದ್ದಾನೆ. ಅವನ ಮುಂದೆ ತಂದೆ ಬೇಕು ಅಂದರೆ ಅವಳಿಗೂ ಕೆಲವೊಮ್ಮೆ ಗಂಡ ಬೇಕು ಅನ್ಸಿದ್ರೆ ಅದಕ್ಕೆ ಮೌಲ್ಯ ಬದುಕು ಬದಲಾದ್ರೂ ತನ್ನ ಬದುಕು ಅಷ್ಟೇ ಎನ್ನುವ ಹಾಗೆ ಅತ್ತಳು. ನಂತರ ವಾತ್ಸವ ಒಪ್ಪಿದ ಹಾಗೆ, ಅಮ್ಮ ನಾನು ರಾಮಣ್ಣನ ಜೊತೆ ಮಾತಾಡ್ದೆ. ಬೆಂಗಳೂರಿನ ವಿದ್ಯಾನಿಧಿ ಸ್ಕೂಲ್ನಲ್ಲಿ ಸೈನ್ಸ್ ಟೀಚರ್ ಕೆಲಸಕ್ಕೆ ಒಮ್ಮೆ ಡೆಮೋ ಕೊಡೋಕೆ ಹೇಳಿದಾರಂತೆ. ನಾಡಿದ್ದು ಬೆಂಗಳೂರಿನಲ್ಲಿ ಡೆಮೋ ಕೊಟ್ಟರೆ ಕೆಲಸ ಕಾಯಂ ಆಗತ್ತೆ. ಆಮೇಲೆ ನಾನು ನನ್ನ ಮಗ ಅಲ್ಲೇ ಯಾವುದಾದ್ರೂ ಬಾಡಿಗೆ ಮನೆಯಲ್ಲಿ ಇರ್ತೀವಿ. ನೀವು ಅಪ್ಪ ಈ ಊರು ಬಿಟ್ಟು ಬರಲ್ಲ.
ಅದು ನನ್ಗೆ ಗೊತ್ತು, ಆಗಾಗ ಬಂದು ಹೋಗ್ತೀನಿ. ಚಿಂಟು ಸ್ಕೂಲ್ಗೆ ಮತ್ತೆ ರೀಜಾಯ್ನ್ ಆಗಬೇಕು ಅಲ್ವಾ? ಆಮೇಲೆ ನಿಮ್ಮನ್ನು ನಾನು ನೋಡ್ಕೋಬೇಕು. ಮೌಲ್ಯ ಸದ್ಯಕ್ಕೆ ಗಂಡನಿಗೆ ಹೆಂಡತಿ ಆಗೋದ್ರಲ್ಲಿ ಬ್ಯುಸಿ ಇರ್ತಾಳೆ. ಅವಳನ್ನು ದುಡಿ ಅನ್ನೋದು ತಪ್ಪು. ಪ್ಲೀಸ್ ಬೇಡ ಅನ್ಬೇಡ ಅಮ್ಮ. ಹಾಗೆ ಮೌಲ್ಯನ ಭೇಟಿ ಮಾಡ್ತೀನಿ, ಅವಳ ಪರಿಸ್ಥಿತಿ ಬಗ್ಗೆ ತಿಳಿತೀನಿ. ನಾಳೆ ನೈಟ್ ನಾನು ಚಿಂಟು ಹೋಗಬೇಕು ಅಮ್ಮ, ಸಾರಿ ಎಂದು ಅಲ್ಲಿಂದ ಎದ್ದು ಹೋದ್ಲು. ಅವ್ರು ತಾನೇ ಏನು ಹೇಳ್ತಾರೆ, ಇಬ್ರು ವಯಸ್ಸಾದವರು, ಈಗ ದುಡಿಮೆ ಬೇರೆ ಕೈಯಲ್ಲಿಲ್ಲ. ಅದಲ್ಲದೆ ಮೌಲ್ಯ ಜೊತೆಗೆ ಶ್ರೇಯ ಒಂದೇ ಊರಲ್ಲಿದ್ರೆ ಸ್ವಲ್ಪ ಸಮಾಧಾನ ಅಂದ್ಕೊಂಡು ಸುಮ್ಮನಾದ್ರು. ರಾತ್ರಿ ಹನ್ನೊಂದುವರೆ ಆಯಿತು. ಮೌಲ್ಯಕ್ಕೆ ಹಸಿವಿನ ಮೌಲ್ಯ ಅರ್ಥವಾಗಿತ್ತು. ಹೊಟ್ಟೆ ತಿನ್ನು ಎಂದು ಬೈತಿದೆ, ಮನಸ್ಸು ತಿಂದ್ರೆ ವೃಷಭ್ ಹೆಲ್ಪ್ ಮಾಡಲ್ಲ ಎಂದು ಹೆದರ್ಸ್ತಿದೆ. ಬುದ್ಧಿ ಎರಡರಲ್ಲಿ ಯಾವುದು ಬೆಸ್ಟ್ ಎಂದು ಆಲೋಚನೆ ಮಾಡೋದ್ರಲ್ಲಿ ಸೋಲ್ತಿದೆ. ಆದರೆ ಹೊಟ್ಟೆ ಮುಂದೆ ಯಾವುದೂ ಇಲ್ಲ. ಹಸಿವು ತಾಳದೆ ಓಡೋಡಿ ಡೈನಿಂಗ್ ಟೇಬಲ್ ಬಳಿ ಬಂದ್ಲು. ಯಾರೂ ಇರಲಿಲ್ಲ. ಆ ಟೇಬಲ್ ಮೇಲೆ ಕೂರಿಸಿ ಅವಳಿಗೆ ವೃಷಭ್ ತಿನ್ನಿಸಿದ್ದ ಕ್ಷಣಗಳು ನೆನಪಿಸ್ಕೊಂಡು ಬಂದು ಟೇಬಲ್ ಬಳಿ ಕೂತು ಊಟ ಬಡಿಸ್ಕೊಂಡ್ಲು. ಎಲ್ಲವನ್ನು ವೃಷಭ್ ಮೇಲೆ ನಿಂತು ನೋಡ್ತಿದ್ದ. ಅವನಿಗೂ ಅವಳನ್ನ ಮುದ್ದು ಮಾಡಿಸಿ ತಿನ್ನಿಸಿದ ಕ್ಷಣಗಳು ಸುಳಿದಾಡಿದ್ವು. ತಕ್ಷಣ ಅದರಿಂದ ಹೊರಬರಲು ಅಲ್ಲಿಂದ ರೂಮಿಗೆ ಹೋದ. ತುತ್ತು ಅನ್ನವನ್ನು ಅದೆಷ್ಟು ಬಾರಿ ಕಾಯಿಸಿದ್ಲು. ಈಗ ಆ ಅನ್ನ ನೋಡಿ ಕಣ್ಣೀರು ಸುರಿಸಿ ಮನಸ್ಸಲ್ಲೇ ಅನ್ನಪೂರ್ಣಿಯನ್ನು ಕ್ಷಮಿಸಲು ಬೇಡಿ ಊಟ ಶುರು ಮಾಡಿದ್ಲು. ಊಟ ಮುಗಿಸಿ ಆಕೆ ರೂಮಿಗೆ ಬಂದಾಗ ವೃಷಭ್ ಕಾಲ್ ಮೇಲೆ ಕಾಲ್ ಚಾಚಿ ಹಾಸಿಗೆಯ ಮೇಲೆ ಕೂತು ಬುಕ್ ಓದ್ತಿದ್ದ. ಅವನಿಗೆ ಪುಸ್ತಕ ಓದುವ ಅಭ್ಯಾಸ ಕೂಡ ಇತ್ತು. ಆ ಅಭ್ಯಾಸಕ್ಕೆ ಕೈ ತಪ್ಪುವ ಹಾಗೆ ಮೌಲ್ಯ ಪ್ರೀತಿಯಲ್ಲಿ ಬೀಳಿಸಿದ್ಲು. ಆದರೆ ಈಗ ಅದು ಮರು ಅಭ್ಯಾಸವಾಗಿದೆ ಎಂದು ಅವಳಿಗೆ ಅರ್ಥ ಆಗಿತ್ತು. ಬಟ್ಟೆ ಬದಲಿಸಿ ಬಂದು ಅವನ ಪಕ್ಕ ಕುಳಿತು, ನಿಮ್ಮ ಬಳಿ ನಾನಿನ್ನ ಯಾವ ಸುಳ್ಳು ಹೇಳಬಾರ್ದು ಅಂತ ತೀರ್ಮಾನ ಮಾಡಿದ್ದೀನಿ ಎಂದಳು. ಕೇಳಿಸಿಕೊಳ್ಳದ ಹಾಗೆ ಕೂತಿದ್ದ. ಅದಕ್ಕೆ ಇವತ್ತು ಆಸ್ಪತ್ರೆ ಬಳಿ ಹೋಗಿದ್ದು ಕೂಡ ಹೇಳ್ದೆ ಎಂದಳು. ಹುಬ್ಬು ಹಾರಿಸಿ, ಓ ರಿಯಲಿ, ನಿಜಾನ? ನಾನು ಕೇಳಿಲ್ಲ ಅಂದ್ರೂ ಹೇಳ್ತಿದ್ರಾ ಮೌಲ್ಯ ಮೇಡಮ್ ಎಂದ. ಧೈರ್ಯ ಮಾಡಿ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ನೀವು ಹೇಳಿದ್ದು ಒಳ್ಳೇದೇ ಆಯಿತು, ಅದಕ್ಕೆ ಹೇಳ್ದೆ. ಆದರೆ ಇನ್ಮುಂದೆ ನಿಮಗೆ ಹೇಳ್ದೆ ಏನೂ ಮಾಡಲ್ಲ, ಹಾಗೆ ನಿಮ್ಮ ಬಳಿ ಯಾವ ಮುಚ್ಚು ಮರೆ ಇಡಲ್ಲ ಎಂದಳು. ಬುಕ್ ಎತ್ತಿಟ್ಟು ಬಟ್ಟೆ ಬದಲಿಸಲು ಹೋದ. ಪ್ರಾಮಿಸ್ ವೃಷಭ್ ಎಂದಳು. ಅವನೇನು ಪ್ರತಿಕ್ರಿಯೆ ನೀಡಲಿಲ್ಲ. ಬಟ್ಟೆ ಬದಲಿಸಿ ಬಂದು ಮಲಗಬೇಕು, ನನ್ನ ಪೀರಿಯಡ್ನಲ್ಲಿಲ್ಲ ಎಂದಳು. ಸೊಟ್ಮೂತಿಯಲ್ಲಿ ನಗುತ್ತಾ, ನನಗೆ ಬೆಳಿಗ್ಗೆನೆ ಗೊತ್ತಾಯಿತು ಎಂದ. ಹೇಗೆ ಎಂದಳು. ನಾನು ವೃಷಭ್ ವರ್ಧನ್, ನೀನು ಯಾವಾಗ ಬಿಡಿ ಸ್ನಾನ ಮಾಡಿದ್ದೀನಿ ಪೂಜೆ ಮಾಡಬೇಕು ಅಂದು ನಿನ್ನ ಟಚ್ ಮಾಡೋಕೆ ಬಂದಾಗ ಈ ನೆಪ ಕೊಟ್ಟರೆ ಹ್ಞೂ ಅಂತ ಸುಮ್ಮನೆ ಬಿಟ್ಟು ಅದೇ ನಿಜ ಅಂತ ನಂಬೋಕೆ ಗುಗ್ಗುನ. ನೀನು ಹೇಳೋ ಎಲ್ಲ ಸುಳ್ಳು ನಂಬ್ತಿದ್ದ ನಿನ್ನ ಆದರ್ಶ ಪತಿ ಈಗಿಲ್ಲ ಎಂದು ವಿವರಣೆ ನೀಡಿದ. ಅದೇ ಅನ್ಕೊಂಡೆ, ನೀವು ನನ್ನ ಸುಳ್ಳನ್ನು ಇಷ್ಟು ಬೇಗ ಹೇಗೆ ನಂಬಿದ್ರಿ ಅಂತ. ಗೊತ್ತಾಯ್ತು ಬಿಡಿ ಎಂದು ಶಬಾಷ್ಗಿರಿ ತೋರಿದ್ಲು. ಮತ್ತೆ ಮಲ್ಗ್ತಿದ್ದವನ ಕಿವಿಗೆ ಕೇಳುವ ಹಾಗೆ, ಸತ್ಯ ಗೊತ್ತಿದ್ರು ಗಂಡನ ಸೇವೆ ಬೇಡ ಅಂತೀರಾ ವೃಷಭ್ ಎಂದು ಮತ್ತೇರಿಸುವ ಧ್ವನಿಯಲ್ಲಿ ಕೇಳಿದ್ಲು. ಗಂಡನ ಸೇವೆ ಮಾಡೋ ಯೋಗ್ಯತೆ ನಿನ್ಗಿಲ್ಲ ಅಂತ ಬಾಯ್ಬಿಟ್ಟು ಹೇಳಿ ಮಲಗಬೇಕಾ ಮೌಲ್ಯ ಮೇಡಮ್ ಎಂದು ಅವಳ ನಗು ಮೊಗದಲ್ಲಿ ಬೇಸರ ತರಿಸಿ ಕಣ್ಮುಚ್ಚಿದ.
ಮುಂಜಾನೆ ವೃಷಭ್ ಏಳುವ ವೇಳೆಗೆ ಅವನ ಮೊಬೈಲ್ಗೆ ಕರೆ ಬಂದಿತ್ತು. ಹಾಗೆ ನಿದ್ರೆ ಮಂಪರಿನಲ್ಲಿ ಎದ್ದವನು ಹಲೋ ಹೇಳು ವಸಂತ್ ಎಂದ. ಸರ್, ನೀವು ಹೇಳಿದ ಹಾಗೆ ನಾನು ಚೆಕ್ ಮಾಡಿದೆ. ನಿನ್ನೆ ಮೌಲ್ಯ ಮೇಡಮ್ ಆಸ್ಪತ್ರೆಗೆ ಬಂದು ಡಾಕ್ಟರ್ ಬಳಿ ತನ್ನ ಮಗುನ ಕೊಂದೆ ಅಂತ ಜಗಳ ಮಾಡಿದ್ದಾರೆ. ಮತ್ತೆ ವೈದೇಹಿ ಸೆಕ್ಯೂರಿಟಿನ ಕರೆಸಿ ಮೌಲ್ಯ ಮೇಡಮ್ನ ಹೊರಗಾಕ್ಸಿದ್ದಾರೆ ಎಂದು ಮಾಹಿತಿ ನೀಡಿದ್ದ ವಸಂತ್. ವಸಂತ್ ವೃಷಭ್ ಹೇಳಿದ್ದು ಮಾಡುವ ನಿಷ್ಠಾವಂತ ಕೆಲಸಗಾರ. ವೃಷಭ್ನ ಪಿ ಎ ಅನ್ನೋಕ್ಕಿಂತ ಬಲಗೈ ಎನ್ನಬಹುದು. ಓಕೆ, ಬಟ್ ಡಾಕ್ಟರ್ ಮೌಲ್ಯ ಜೊತೆಗೆ ಹೇಗೆ ನಡ್ಕೊಂಡ್ರು ಎಂದು ಕೇಳಿದಾಗ, ಸರ್ ಅವರು ಮೌಲ್ಯ ಮೇಡಮ್ ಹೇಳ್ತಾ ಇರೋದು ಸುಳ್ಳು ಎನ್ನುವ ಹಾಗೆ ಹೇಳಿದ್ರಂತೆ. ಹಾಗೆ ಇನ್ನೊಂದು ಆಶ್ಚರ್ಯದ ವಿಚಾರ ಏನಂದ್ರೆ, ಆ ಡಾಕ್ಟರ್ ಮತ್ತೆ ನರ್ಸ್ ಇಬ್ರು ರಾತ್ರೋರಾತ್ರಿ ಎಲ್ಲಿಗೋ ಹೋಗಿದ್ದಾರೆ. ಇಡೀ ಆಸ್ಪತ್ರೆ ಸಿಬ್ಬಂದಿಗೆ ತಾವು ತಮ್ಮ ಬೇರೆ ಬ್ರಾಂಚ್ ವಿಸಿಟ್ಗೆ ಹೋಗ್ತಿರೋದಾಗಿ ಹೇಳಿದ್ದಾರೆ. ಅವ್ರದ್ದು ಒಟ್ಟು ಹತ್ತು ಬ್ರಾಂಚ್ ಇದೆ ಸರ್, ಈಗೆಲ್ಲಿದ್ದಾರೋ ಗೊತ್ತಿಲ್ಲ. ಆಲ್ಸೋ it's world wide ಎಂದ. ಎಲ್ಲವೂ ಕೇಳುವಾಗ ವೃಷಭ್ಗೆ ಮೌಲ್ಯ ಹೇಳಿದ ಹಾಗೆ ಇದರಲ್ಲಿ ಬೇರೇನೋ ವಿಚಾರ ಇದೆ ಎನ್ನುವ ಹಾಗೆ ಅನುಮಾನ ಬಂದಿತು. ವಸಂತ್, ಹಾಗಾದ್ರೆ ಒಂದು ಕೆಲಸ ಮಾಡು, ಯಾರಿಗೂ ಹೇಳ್ದೆ ಆ ಎಲ್ಲ ಹತ್ತು ಬ್ರಾಂಚ್ ವಿಸಿಟ್ ಮಾಡಿ ಕನ್ಫರ್ಮ್ ಮಾಡ್ಕೊ. ಹಾಗೆ ಆ ಡಾಕ್ಟರ್ ಸಿಕ್ಕರೆ ನನಗೆ ಕಾಲ್ ಮಾಡು, ಇಲ್ಲಿ ಏನೋ ಮಿಸ್ ಅನ್ನಿಸ್ತದೆ ಎಂದ. ವೃಷಭ್ ಎಲ್ಲ ವಿಚಾರದಲ್ಲೂ ತುಂಬ ಎಚ್ಚರಿಕೆಯಿಂದ ಇರ್ತಾನೆ. ಆದರೆ ಅವನ ಕಣ್ಣು ಮೀರಿ ಒಂದು ಅನಾಹುತ ಆಗಿದೆ, ಅದು ಅವನ ಪ್ರೀತಿಯ ಚುಕ್ಕಿಗೆ. ಹೀಗಾಗಿ ಅವನು ಇದನ್ನ ಇಲ್ಲಿಗೆ ಕೈ ಬಿಡುವ ಮಾತಿಲ್ಲ. ಈಗ ಇದರ ಬಗ್ಗೆ ಇನ್ನಷ್ಟು ತನಿಖೆ ನಡೆಸಬೇಕಿದೆ. ಓಕೆ ಸರ್, ನಾನು ನಿಮಗೆ ಮತ್ತೆ ಕರೆ ಮಾಡಿ ಅಪ್ಡೇಟ್ ಕೊಡ್ತೀನಿ ಎಂದವನು ಕರೆ ಕಟ್ ಮಾಡಿದ್ದ ವಸಂತ್. ಹಾಗೆ ಎದ್ದು ಕುಳಿತು, ಹಾಗಾದ್ರೆ ಮೌಲ್ಯ ಹೇಳಿದ್ದು ನಿಜಾನ? ನಮ್ಮ ಚುಕ್ಕಿನ ಕೊಂದಿದ್ದು ಹಾಗಾದ್ರೆ ಅವಳ ಒಪ್ಪಿಗೆ ಇಲ್ದೇನಾ ಎಂದು ಆಲೋಚಿಸುತ್ತಿರುವಾಗ ಅವನ ತಾಯಿ ಕೌಸಲ್ಯ ಕಡೆಯಿಂದ ಕರೆ ಬಂತು. ಮಮ್ಮಿ ಎಂದು ಅಚ್ಚರಿಯ ಮೊಗದಲ್ಲಿ ಫೋನ್ ರಿಸೀವ್ ಮಾಡ್ದ. ಹಲೋ ವೃಷು ಎಂದು ಆ ಕಡೆಯಿಂದ ಅಮ್ಮನ ಧ್ವನಿ ಕೇಳಿ, ಹಾಯ್ ಮಮ್ಮಿ, ಗುಡ್ ಮಾರ್ನಿಂಗ್ ಎಂದ. ಗುಡ್ ಮಾರ್ನಿಂಗ್ ಕಂದ, ನಿಂಗೆ ಸ್ವೀಟ್ ನ್ಯೂಸ್ ಕೊಡೋಕೆ ಕಾಲ್ ಮಾಡಿದೆ ಎಂದರು. ಏನದು ಮಮ್ಮಿ, ಅಕ್ಕನ ಮದುವೆ ಸೆಟ್ ಆಯ್ತಾ ಎಂದು ಕೇಳಿದಾಗ, ಅದು ಆಗುವ ಹಾಗಿದೆ ವೃಷಿ, ಬೇಗ ಬಂದು ಮೇನ್ ಡೋರ್ ತೆಗಿ ಎಂದರು. ಅವನಿಗೆ ಆಶ್ಚರ್ಯ, ಮೇನ್ ಡೋರಾ, what mummy ಎಂದ. ಆಗ ಆ ಕಡೆಯಿಂದ ವಿಭಾ, ಹೇ ಬಾರೋ ವೃಷಿ, ಬಾಗಿಲು ತೆಗಿ, ಮನೆ ಕೆಲಸದವ್ರು ಕಾಣಿಸ್ತಿಲ್ಲ, ಬೆಲ್ ಮಾಡಿ ಸಾಕಾಯ್ತು ಎಂದ್ಲು. ಅಕ್ಕ ಸುಮ್ಮನೆ ತಮಾಷೆ ಮಾಡಬೇಡ ಎಂದವನಿಗೆ ಇನ್ನೂ ನಂಬಲು ಆಗ್ತಿಲ್ಲ. ಋಷಿ ಬಾ, ಬಾಗಿಲು ತೆಗಿ, ಕೆಲ್ಸದವ್ರು ಕಾಣಿಸ್ತಿಲ್ಲ, ಎಲ್ಲರೂ ನಿನ್ನ ಕಾಟಕ್ಕೆ ಓಡ್ ಹೋದ್ರ ಹೇಗೆ ಎಂದು ವಿಭಾ ಕೇಳಿದಾಗ ಅವ್ರು ನಿಜಕ್ಕೂ ಬಂದಿರುವುದು ತಿಳಿಯಿತು ಅವನಿಗೆ. ತಕ್ಷಣ ಓಡೋಡಿ ಬಂದು ಬಾಗಿಲು ತೆಗೆದು ನೋಡ್ದ. ಎದುರಲ್ಲಿ ಅವನ ಅಮ್ಮ, ಅಕ್ಕ ಹಾಗೆ ಅವನ ತಂದೆ ನಾರಾಯಣ್ ವರ್ಧನ್ ಕಂಡ್ರು. ಒಂದು ಕ್ಷಣ ಅವನಿಗೆ ಆತಂಕವಾಗಿತ್ತು. ಮುಂದೆ ಈಗ ವೃಷಭ್ ಅಮ್ಮ, ಅಕ್ಕ ಹಾಗೂ ಅಪ್ಪನಿಗೆ ಮೌಲ್ಯ ಜೊತೆಗೆ ಮುನಿಸಿಕೊಂಡ ವಿಚಾರ ಹೇಳ್ತಾನಾ? ಈಗ ಈ ಸಮಯ ಮೌಲ್ಯಗೆ ತನ್ನ ಅಮೂಲ್ಯವಾದ ಗಂಡನನ್ನ ಒಲಿಸಿಕೊಳ್ಳಲು ಅವಕಾಶ ಸಿಗಬಹುದಾ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ತಿಂದು ತಿಂದು ಹಂಡೆ ಆಗ್ತಿದ್ಯಾ ಅಂತ ಇಡೀ ಮನೆ ಕೆಲಸ ನನ್ನ ಕೈಲೇ ಮಾಡಿಸ್ತಿದ್ದಾರೆ ಅತ್ತೆ ಎಂದು ಚಾಡಿ ಹೇಳಿದಾಗ, ಏನೋ ನಾವಿಲ್ಲ ಅಂತ ನಮ್ಮ ಸೊಸೆನ ಮನೆ ಕೆಲ್ಸಕ್ಕೆ ಹಾಕಿದ್ಯಾ, ನೋಡು ಎಷ್ಟು ಸೊರಗಿದ ಮಗು ಎಂದು ಅವಳು ಕೆನ್ನೆ ತಟ್ಟಿ ಹೇಳಿದ್ರು ಕೌಸಲ್ಯ. ಅಷ್ಟೇ ಅಲ್ಲ, ಐದು ನಿಮಿಷ ರೆಸ್ಟ್ ತಗೊಳ್ಳೋಕೆ ಬಿಡಲ್ಲ ನಿಮ್ಮಗ, ಹಗ್ಲೊತ್ತು ಮನೆ ಕೆಲಸ, ರಾತ್ರಿ ಹೊತ್ತು ಎಂದು ನುಲಿದವಳ ಕಡೆ ನೋಡಿ ಮೌಲ್ಯ ಎಂದು ಸನ್ನೆ ಮಾಡಿದ ವೃಷಭ್. ಆಗ ನೋಡಿ ಅತ್ತೆ ಈಗಲೂ ಹೇಗೆ ಹೆದರಿಸ್ತಾರೆ ಅಂತ ಎಂದು ಮೌಲ್ಯ ಅಳು ಮುಖ ಮಾಡಲು ಕೌಸಲ್ಯ ಅವರ ಕಣ್ಣು ವೃಷಭ್ ಕಡೆ ಹಾರಿತು. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.